ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ತೇರದಾಳದ ರಸ್ತೆ ಪಕ್ಕದಲ್ಲಿರುವ ಗೋಕಾಕ ಬಂಡಗ ಅಂಡ್ ಸ್ವೀಟ್ಸ್ ಅಂಗಡಿಯ ತಿನಿಸುಗಳು ಕಾರ್ಖಾನೆಯಲ್ಲಿ ಕಲುಷಿತಗೊಂಡಂತಹ ಪದಾರ್ಥಗಳನ್ನು ಬಳಸಿಕೊಂಡು ಹಲವಾರು ತಿಂಡಿ ತಿನಿಸುಗಳನ್ನು ತಯಾರಿಸುತ್ತಿದ್ದಾರೆ. ಅಲ್ಲದೆ ಯಾವುದೇ ಡೇಟ್ ಬಾರ್ ದಿನಾಂಕ ಮುದ್ರಿಸದೆ ಮಾರಾಟ ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿ ಬರುತ್ತಿದೆ. ಆದರೆ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ಮಾತ್ರ ಜಾಣ ಕುರುಡತನ ತೋರಿಸುತ್ತಿದ್ದಾರೆ. ಇಂತಹ ಅವೈಜ್ಞಾನಿಕ ಸಣ್ಣ ಪುಟ್ಟ ಕಾರ್ಖಾನೆಗಳ ಮೇಲೆ ಕಣ್ಣಿಟ್ಟು ಜನರ ಆರೋಗ್ಯ ಕಾಪಾಡಬೇಕಾದ ಇಲಾಖೆ ಮಾತ್ರ ಜನರ ಆರೋಗ್ಯದ ಜೊತೆ ಚೆಲ್ಲಾಟವಾಡಲು ಅನುವು ಮಾಡಿಕೊಟ್ಟ ಹಾಗೆ ಕಾಣುತ್ತಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳುತ್ತಾರೋ ಎಂದು ಕಾದು ನೋಡಬೇಕಿದೆ.
ಹೊರಗೆ ಸ್ವೀಟ್ಸ್ ಅಂತೇಳಿ ಒಂದು ಉತ್ಪಾದನೆಗಳನ್ನು ಮಾಡಾಕತ್ತಾರ, ಆಹಾರ ಉತ್ಪಾದನೆಗಳನ್ನು ಮಾಡಿ ಮಾರಾಟ ಮಾಡಾಕತ್ತಾರ. ಇದಕ್ಕೆ ಸರ್ಕಾರದ ಎಲ್ಲ ನಿಯಮಾವಳಿಗಳನ್ನ ಗಾಳಿಗೆ ತೂರಿ ಈ ಕಂಪನಿಯನ್ನು ನಡೆಸ್ತಾ ಇದ್ದು, ಸಾರ್ವಜನಿಕರ ಮೇಲೆ ಹಾಗೂ ಮಕ್ಕಳ ಮೇಲೆ ಸಾಕಷ್ಟು ಈ ಉತ್ಪಾದನೆಗಳ ಬಳಕೆಯಿಂದ ಆರೋಗ್ಯದಲ್ಲಿ ದುಷ್ಪರಿಣಾಮ ಆಗುವಂತಹ ವ್ಯವಸ್ಥೆ ನಿರ್ಮಾಣ ಆಗೈತೆ. ಅದಕ್ಕಾಗಿ ಅಧಿಕಾರಿಗಳು ಕೂಡ ಇದ್ರ ಮೇಲೆ ನಿಗಾ ಇಡ್ಲಾರ್ದ ಇಂತಹ ಕಂಪನಿಗಳನ್ನ ನಡೆಸುವಂತ ವ್ಯವಸ್ಥೆ ಇವತ್ತು ನಡೆದಿರುವುದರಿಂದ ಇದ್ರ ಮೇಲೆ ಅಧಿಕಾರಿಗಳು ತುರ್ತಾಗಿ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತಂದ್ರೆ ಸಾರ್ವಜನಿಕರ ಮೇಲೆ ಆಗುವಂತಹ ಆರೋಗ್ಯದ ದುಷ್ಪರಿಣಾಮಕ್ಕೆ ಅವರೇ ಹೊಣೆ ಆಗ್ತಾರೆ ಅಂತ ಹೇಳಿ ಇವತ್ತು ನಾವು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.